ವೀಕ್ಷಕರೇ, renukhaswami ಕೊಲೆಗೆ ಸಂಬಂಧಿಸಿದಂತೆ FSL ತಂಡ ಪಟ್ಟಣಗೆರೆಯ ಜಯಣ್ಣ ಒಡೆತನದ ಶೆಡ್ಗೆ ತೆರಳಿದ್ರು. ರೇಣುಕಸ್ವಾಮಿಯನ್ನ ಈ ಒಂದು ಶೆಡ್ಡಿನಲ್ಲೇ ಹತ್ಯೆ ಮಾಡಲಾಗಿತ್ತು ಅಂತ ಹೇಳಲಾಗಿತ್ತು. ಈ ಶೆಡ್ಡಿನಲ್ಲಿ FSL ತಂಡ ತನಿಖೆ ಮಾಡುವಾಗ ಬೇರೆ ವ್ಯಕ್ತಿಗಳ ರಕ್ತದ ಕಲೆಗಳು ಕೂಡ ಕಾಣಿಸಿಕೊಂಡಿದೆ. ಈ ಒಂದು ರೇಣುಕಸ್ವಾಮಿಯ ಕೊಲೆಯನ್ನ ಮಾಡಿರುವಂತಹ ಆರೋಪಿಗಳನ್ನ ಹೊರತುಪಡಿಸಿ ಇಲ್ಲಿ ಮೊದಲೇ ಬೇರೆ ವ್ಯಕ್ತಿಗಳ ಕೊಲೆ ಆಗಿರಬಹುದು ಅಥವಾ ಬೇರೆ ವ್ಯಕ್ತಿಗಳ ಒಂದಿಗೆ ಹೊಡೆದಾಟ ಕೂಡ ಆಗಿರಬಹುದು. ಇಲ್ಲಿ ಬೇರೆ ವ್ಯಕ್ತಿಯ ರಕ್ತದ ಕಲೆ ಈ ಒಂದು FSL ತಂಡಕ್ಕೆ ಸಿಕ್ಕಿದೆ. ಈ ಒಂದು ರಕ್ತದ ಕಲೆ ಸುಮಾರು 3ರಿಂದ 4 ತಿಂಗಳ ಅವಧಿಯದ್ದು ಅಂತ ಹೇಳಿದ್ರೆ, ಈ ಒಂದು ಶೆಡ್ಡಿನಲ್ಲಿ 3ರಿಂದ 4 ತಿಂಗಳ ಹಿಂದೆ ಕೊಲೆ ಆಗಿರಬಹುದು ಅಥವಾ ಹೊಡೆದಾಟ ಬಡ್ದಾಟ ಕೂಡ ಆಗಿರಬಹುದು ಅನ್ನುವಂಥದ್ದು ಈ ಒಂದು ರಕ್ತದ ಕಲೆಯ ಸಾಕ್ಷಿಯಿಂದ ಗೊತ್ತಾಗುತ್ತೆ. ಈ ವಿನಯ್ ಆ್ಯಂಡ್ ಗ್ಯಾಂಗ್ ಏನಿದೆ, ಈ ಶೆಡ್ಡಿನಲ್ಲಿ ಈ ಹಣದ ವಿಚಾರವಾಗಿ ಅಥವಾ ಬೇರೆ ಬೇರೆ ವಿಚಾರಕ್ಕಾಗಿ ಇಲ್ಲಿ ಈ ರೀತಿಯ ಹೊಡೆದಾಟ ಬಡ್ದಾಟಗಳನ್ನು ಮಾಡಿಕೊಂಡಿದ್ರ ಅನ್ನುವಂತಹ ಅನುಮಾನ ಕೂಡ ವ್ಯಕ್ತವಾಗುತ್ತೆ. ಇದೇ ಸಂದರ್ಭದಲ್ಲಿ ಪಟ್ಟಣಗೆರೆ ಶೆಡ್ಡಿನ ಮಾಲೀಕನಾಗಿರುವಂತಹ ಜಯಣ್ಣ ಇವರನ್ನು ಪೊಲೀಸರು ವಿಚಾರಣೆಯನ್ನ ಮಾಡ್ತಾರೆ. ನಿಮ್ಮ ಅನುಮತಿ ಇಲ್ಲದೆ ಆರೋಪಿಗಳು ಹೇಗೆ ಶೆಡ್ಡಿನ ಒಳಗೆ ಬಂದ್ರು, ಹಾಗೆ ಈ ಕಿಡ್ನಾಪ್ ಮಾಡಿರುವಂಥ ವಿಚಾರ ನಿಮಗೆ ಮೊದಲೇ ಗೊತ್ತಿತ್ತಾ, ಈ ರೀತಿಯಾಗಿ ಎಲ್ಲ ಅವರನ್ನ ವಿಚಾರಣೆಯನ್ನ ಮಾಡಿದ್ರು. ಆ ಸಂದರ್ಭದಲ್ಲಿ ಜಯಣ್ಣ ಹೇಳ್ತಾರೆ, ಈ ಒಂದು ಶೆಡ್ಡನ್ನು ನಾನು ಕಿಶೋರ್ ಅನ್ನುವರಿಗೆ ಬಾಡಿಗೆಗೆ ಕೊಟ್ಟಿದ್ದೇನೆ, ಹಾಗಾಗಿ ಇಲ್ಲಿ ನಡೆದಿರುವಂತಹ ಯಾವುದೇ ಕೃತ್ಯದ ಬಗ್ಗೆ ನನಗೆ ಮೊದಲೇ ಇನ್ಫಾರ್ಮೇಶನ್ ಇಲ್ಲ, ಈ ಘಟನೆ ಆದ ಬಳಿಕವೇ ನನಗೆ ಗೊತ್ತಿರುವಂಥದ್ದು ಅಂತ ಕೂಡ ಅವರು ಹೇಳಿದ್ದಾರೆ. ಹಾಗೆ ಪೊಲೀಸರು ಯಾವಾಗ ಬೇಕಾದರೂ ನನ್ನನ್ನು ವಿಚಾರಣೆಗೆ ಕರೆದ್ರೂ ಕೂಡ ನಾನು ನನಗೆ ತಿಳಿದಿರುವಂತಹ ಮಾಹಿತಿಯನ್ನು ಕೊಡೋದಕ್ಕೆ ಸಿದ್ಧ ಇದ್ದೇನೆ ಅಂತ ಜಯಣ್ಣ ಕೂಡ ಇಲ್ಲಿ ತಿಳಿಸಿದ್ದಾರೆ. ವೀಕ್ಷಕರೇ, renukhaswami ಕೊಲೆಯ ಸಂಬಂಧವಾಗಿ ಇನ್ನು ಹಲವಾರು ಪ್ರಕರಣಗಳು ಕೂಡ ಬೆಳಕಿಗೆ ಬರುವಂತಹ ಹಂತದಲ್ಲಿ ಇದೆ. ಈ ಒಂದು ಕೇಸಿನಿಂದ ಈ ಕೇಸ್ ಏನಾಗ್ತಿದೆ ಅಂತ ಹೇಳಿದ್ರೆ ಹಲವಾರು ಪ್ರಕರಣಗಳನ್ನ ಒಟ್ಟಿಗೆ ತಗೊಂಡು ಹೋಗ್ತಾ ಇದೆ. ದಿನದಲ್ಲಿ ಪೊಲೀಸರು ಇದರ ಬಗ್ಗೆ ಯಾವ ರೀತಿಯಾದಂತಹ ವಿಚಾರಣೆಗಳನ್ನ ಮಾಡ್ತಾರೆ, ಹಾಗೆ ಯಾವ ರೀತಿಯಾಗಿ ಈ ಒಂದು ಕೇಸಲ್ಲಿ ನ್ಯಾಯವನ್ನ ಒದಗಿಸ್ತಾರೆ ಅಂತ ನಾವು ಕಾದ್ ನೋಡಬೇಕಾಗಿದೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಪ್ರೀತಿಯಿಂದ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.